Hi friends, BMTC RPC NHK conductor ಹುದ್ದೆಗೆ 1ನೇ ತಾರೀಕಿಗೆ ಯಾರೆಲ್ಲ ಪರೀಕ್ಷೆ ಬರೆದಿದ್ದೀರಿ, ವೆಬ್ಸೈಟ್ನಲ್ಲಿ Key answer ಕೂಡ ಬಿಡುಗಡೆ ಮಾಡಿದ್ದಾರೆ. ಎರಡೇ ದಿನದಲ್ಲಿ ಅವರು Key answer ಕೂಡ ಬಿಡುಗಡೆ ಮಾಡಿದ್ದಾರೆ. ಇದು ಒಂದು ಗುಡ್ ನ್ಯೂಸ್. ಅದೇ ರೀತಿ ಪೇಪರ್ 1ನಲ್ಲಿ ನಿಮಗೆ ಒಂದು Grace marks ಕೂಡ ಸಿಕ್ಕಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಯಾವ ರೀತಿ ನೀವು ಕೀ ಆನ್ಸರನ್ನು ಚೆಕ್ ಮಾಡಿಕೊಳ್ಳಬೇಕು, ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಈ Key answer ನೋಡಿ ನಿಮ್ಮ ಒಂದು ಸ್ಕೋರನ್ನು ಕೂಡ ನೋಡಬಹುದು. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ತಲುಪುತ್ತದೆ. ಹಾಯ್ ಫ್ರೆಂಡ್ಸ್, ನೋಡಿ ಕೆಇಯ ಒಂದು ವೆಬ್ಸೈಟ್ ಇದು. ನೀವು ಓಪನ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಇಲ್ಲಿ ಇತ್ತೀಚಿನ ಪ್ರಕಟಣೆಗಳಲ್ಲಿ ಇವತ್ತು 3ನೇ ತಾರೀಕು ಇಲ್ಲಿ ನಿಮಗೆ ಪೇಪರ್ 2 ಕೀ ಉತ್ತರಗಳ ಬಗ್ಗೆ ಆಕ್ಷೇಪಣೆ ಇದ್ದರೆ ನೀವು ಇದರ ಮೇಲೆ ಕ್ಲಿಕ್ ಮಾಡುವುದು. ಈಗ ನಾವು ಪೇಪರ್ 2 ನೋಡುವ. ಪೇಪರ್ 2 ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು PDF open ಆಗುತ್ತದೆ. ನೋಡಿ, ಈ ಥರದ್ದು paper 2 key answers RPC. ನೋಡಿ, ಇಲ್ಲ ನಿಮ್ಮ ಒಂದು ಯಾವುದು ಕೋಡ್ ಇತ್ತು A1, A2, A3, A4, 100 ಮತ್ತು Key answer ಇದೆ 100. ನೀವು ನಿಮ್ಮ ಒಂದು ಯಾವುದು ಕೋಡ್ ಆಗಿತ್ತು ಅಂತ ನೋಡಿ, ನಿಮ್ಮ ಒಂದು ಯಾರಿಗಾದರೂ ಡೌಟ್ ಇದ್ದರೆ ಕ್ವಶನ್ ಆನ್ಸರ್ ಬಗ್ಗೆ ನೀವು ಇಲ್ಲಿ ನೋಡಿಕೊಂಡು ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನೀವು ಪೇಪರ್ 1 ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪೇಪರ್ 1ನ PDF open ಆಗುತ್ತದೆ. ನೋಡಿ, ಇದು ಪೇಪರ್ 1 ಕೀ ಆನ್ಸರಿನ Key answer ಆಗಿದೆ. ಕೋಡ್ ನೋಡಿ A1, A2, A3, A4. ನೋಡಿ, ನಿಮಗೆ ಎಲ್ಲರಿಗೂ ಕೂಡ ಒಂದು Grace marks ಕೂಡ ಸಿಕ್ಕಿದೆ. ಇಲ್ಲಿ ನೀವು ನೋಡಬಹುದು. ಅದು ನಾನು ಇನ್ನೂ ಕೂಡ ನೋಡಿಲ್ಲ ಯಾವುದಕ್ಕೆ ಅವರು Grace marks ನೀಡಿದ್ದಾರೆ ಅಂತ. ಇದು ಕ್ವಶನ್ ಪೇಪರ್ 1, ಕ್ವಶನ್ ಪೇಪರ್ 1ರಲ್ಲಿ ನಿಮಗೆ ಒಂದು Grace marks ಸಿಗುತ್ತದೆ. ಇದು ಒಂದು ಒಳ್ಳೆಯ ಸುದ್ದಿನೇಯ. ಆಮೇಲೆ ಇದರ ಬಗ್ಗೆ ಕೀ ಆನ್ಸರಿನ ಬಗ್ಗೆ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು ಈ ರೀತಿಯ ಒಂದು ನೋಡಿ ಆನ್ಸರ್ ಕೀ ಅಬ್ಜೆಕ್ಷನ್ ಪೋರ್ಟಲ್ ಮೇಲೆ ನಿಮ್ಮ ಒಂದು applicant number, candidate name, date of birth ಎಲ್ಲ ಹಾಕಿ ನೀವು ಲಾಗಿನ್ ಆಗಿ ನಿಮ್ಮ ಒಂದು ಅಬ್ಜೆಕ್ಷನನ್ನು, ಆಕ್ಷೇಪಣೆಯನ್ನು ನೀವು ಸಲ್ಲಿಸಬಹುದು. ನೋಡಿ, ಏನಾದರೂ ಆಕ್ಷೇಪಣೆ ಇದ್ದರೆ ಒಂದು ನೋಟಿಫಿಕೇಷನ್ ಕೂಡ ನೀಡಿದ್ದಾರೆ. BMTC ಸಂಸ್ಥೆಯಲ್ಲಿನ ನಿರ್ವಾಹಕ RPC ಹುದ್ದೆಗಳ ನೇಮಕಾತಿಗೆ 1/9/2024ರಂದು ನಡೆದ ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆ 1, ಪತ್ರಿಕೆ 2ರ ಕೀ ಉತ್ತರವನ್ನು ಕೆಇ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದೆ. ಕೀ ಉತ್ತರಗಳಿಗೆ ಏನಾದರೂ ಆಕ್ಷೇಪಣೆ ಇದ್ದಲ್ಲಿ ಅಭ್ಯರ್ಥಿಗಳು ಆನ್ಲೈನ್ ಪೋರ್ಟಲ್ ಮೂಲಕ 5/9/2024 ಸಂಜೆ 5:30ರ ಒಳಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು.
ನೋಡಿ, ಪತ್ರಿಕೆ ವಿವರ, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡ್, ಪ್ರಶ್ನೆ ಸಂಖ್ಯೆಗಳ ವಿವರ ಹಾಗೂ ಪೂರಕ ದಾಖಲೆಗಳೊಂದಿಗೆ PDF ರೂಪದಲ್ಲಿ ಸಲ್ಲಿಸಬೇಕು. ಪ್ರತಿ ಆಕ್ಷೇಪಣೆಗೆ ಕೂಡ ನೀವು 50 ರೂಪಾಯಿಯನ್ನು KE ಅವರಿಗೆ ಪಾವತಿಸಬೇಕಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಯಾರಿಗಾದರೂ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.